ಅಯ್ಯೋ, ಹೆಂಗೆ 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 ಏನೋ ಹೊಸ್ತು ಹೇಳ್ತಾ ಇದೀಯ, ಹೇಳಪ್ಪ ಸ್ವಲ್ಪ ಜೋರಾಗಿ.
ನಿಮ್ಮ ತರ ಕೆನ್ನೆ ನಕ್ಕೋದು, ಹೆಣ್ಣು ಮಕ್ಕಳಿಗೆ ರೇಟ್ ಫಿಕ್ಸ್ ಮಾಡೋ ರೀತಿ ನಾನು ಮಾಡಲ್ಲ.
ರೇಟು?
ಹಾ, ನೀವು ರೇಟ್ ಫಿಕ್ಸ್ ಮಾಡ್ತೀರಂತೆ, ಕೆನ್ನೆ ನಗ್ತೀರಂತೆ.
ಯಾವ ರೇಟು?
ಹೆಣ್ಮಕ್ಳಿಗೆ ರೇಟ್ ಫಿಕ್ಸ್ ಮಾಡ್ತೀರಂತೆ.
ಅದು ಯಾವ ಸ್ವಲ್ಪ ಹೇಳ್ಬೇಕಲ್ಲಪ್ಪ, ಯಾವ ರೇಟು ಅಂತ.
ಫಸ್ಟ್ ಮೀಟಲ್ಲಿ ಹೇಳಿದೆ ಸರ್.
ಅದು ಈಗ ಹೇಳ್ಬೇಕು, ಅದು ಯಾವ ರೇಟು, ಏನು ರೇಟು, ಹೆಂಗ್ ರೇಟು ಅಂತ. ನಾವು ಅವರ ಬದುಕಿನ ಬಗ್ಗೆ ತಿಂಗಳಿಗೆ ಒಂದು ನಾಲ್ಕೈದು ಸಾವಿರ ರೂಪಾಯಿ ಅವ್ರಿಗೆ ಕುಟುಂಬಕ್ಕೆ ಅವ್ರಿಗೆ ಸಹಾಯ ಆಗಲಿ ಅಂತೇಳಿ ಅವ್ರಿಗೆ ಸಹಾಯ ಮಾಡ್ತೇವೆ. ಅದು ಬಿಟ್ಟರೆ ಏನು ರೇಟು ನಿನಗೆ? ಏನು ನೀನೇನೋ ರೇಟ್ ಗೀಟ್ ಫಿಕ್ಸ್ ಮಾಡಿ ನಿನ್ಗೆ ರೂಢಿ ಇರ್ಬೇಕು ನಿನಗೆ. ಕುಮಾರಣ್ಣ, ನಿನಗೆ ಹೆಣ್ಮಕ್ಳಿಗೆ ರೇಟ್ ಫಿಕ್ಸ್ ಮಾಡೋದು ನಿನಗೇನೋ ಒಂದು ಚಾಳಿ ಇರಬೇಕು ಅಂತ ಕಾಣ್ತದೆ. ಅದನ್ನು ನೀನು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದೀಯ. ಅಯ್ಯೋ, ಹೆಂಗೆ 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 ಏನೋ ಹೊಸ್ತು ಹೇಳ್ತಾ ಇದೀಯ, ಹೇಳಪ್ಪ ಸ್ವಲ್ಪ ಜೋರಾಗಿ.
ನಿಮ್ಮ ತರ ಕೆನ್ನೆ ನಕ್ಕೋದು, ಹೆಣ್ಣು ಮಕ್ಕಳಿಗೆ ರೇಟ್ ಫಿಕ್ಸ್ ಮಾಡೋ ರೀತಿ ನಾನು ಮಾಡಲ್ಲ.
ರೇಟು?
ಹಾ, ನೀವು ರೇಟ್ ಫಿಕ್ಸ್ ಮಾಡ್ತೀರಂತೆ, ಕೆನ್ನೆ ನಗ್ತೀರಂತೆ.
ಯಾವ ರೇಟು?
ಹೆಣ್ಮಕ್ಳಿಗೆ ರೇಟ್ ಫಿಕ್ಸ್ ಮಾಡ್ತೀರಂತೆ.
ಅದು ಯಾವ ಸ್ವಲ್ಪ ಹೇಳ್ಬೇಕಲ್ಲಪ್ಪ, ಯಾವ ರೇಟು ಅಂತ.
ಫಸ್ಟ್ ಮೀಟಲ್ಲಿ ಹೇಳಿದೆ ಸರ್.
ಅದು ಈಗ ಹೇಳ್ಬೇಕು, ಅದು ಯಾವ ರೇಟು, ಏನು ರೇಟು, ಹೆಂಗ್ ರೇಟು ಅಂತ. ನಾವು ಅವರ ಬದುಕಿನ ಬಗ್ಗೆ ತಿಂಗಳಿಗೆ ಒಂದು ನಾಲ್ಕೈದು ಸಾವಿರ ರೂಪಾಯಿ ಅವ್ರಿಗೆ ಕುಟುಂಬಕ್ಕೆ ಅವ್ರಿಗೆ ಸಹಾಯ ಆಗಲಿ ಅಂತೇಳಿ ಅವ್ರಿಗೆ ಸಹಾಯ ಮಾಡ್ತೇವೆ. ಅದು ಬಿಟ್ಟರೆ ಏನು ರೇಟು ನಿನಗೆ? ಏನು ನೀನೇನೋ ರೇಟ್ ಗೀಟ್ ಫಿಕ್ಸ್ ಮಾಡಿ ನಿನ್ಗೆ ರೂಢಿ ಇರ್ಬೇಕು ನಿನಗೆ. ಕುಮಾರಣ್ಣ, ನಿನಗೆ ಹೆಣ್ಮಕ್ಳಿಗೆ ರೇಟ್ ಫಿಕ್ಸ್ ಮಾಡೋದು ನಿನಗೇನೋ ಒಂದು ಚಾಳಿ ಇರಬೇಕು ಅಂತ ಕಾಣ್ತದೆ. ಅದನ್ನು ನೀನು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದೀಯ. ಅಯ್ಯೋ, ಹೆಂಗೆ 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 ಏನೋ ಹೊಸ್ತು ಹೇಳ್ತಾ ಇದೀಯ, ಹೇಳಪ್ಪ ಸ್ವಲ್ಪ ಜೋರಾಗಿ.
ನಿಮ್ಮ ತರ ಕೆನ್ನೆ ನಕ್ಕೋದು, ಹೆಣ್ಣು ಮಕ್ಕಳಿಗೆ ರೇಟ್ ಫಿಕ್ಸ್ ಮಾಡೋ ರೀತಿ ನಾನು ಮಾಡಲ್ಲ.
ರೇಟು?
ಹಾ, ನೀವು ರೇಟ್ ಫಿಕ್ಸ್ ಮಾಡ್ತೀರಂತೆ, ಕೆನ್ನೆ ನಗ್ತೀರಂತೆ.
ಯಾವ ರೇಟು?
ಹೆಣ್ಮಕ್ಳಿಗೆ ರೇಟ್ ಫಿಕ್ಸ್ ಮಾಡ್ತೀರಂತೆ.
ಅದು ಯಾವ ಸ್ವಲ್ಪ ಹೇಳ್ಬೇಕಲ್ಲಪ್ಪ, ಯಾವ ರೇಟು ಅಂತ.
ಫಸ್ಟ್ ಮೀಟಲ್ಲಿ ಹೇಳಿದೆ ಸರ್.
ಅದು ಈಗ ಹೇಳ್ಬೇಕು, ಅದು ಯಾವ ರೇಟು, ಏನು ರೇಟು, ಹೆಂಗ್ ರೇಟು ಅಂತ. ನಾವು ಅವರ ಬದುಕಿನ ಬಗ್ಗೆ ತಿಂಗಳಿಗೆ ಒಂದು ನಾಲ್ಕೈದು ಸಾವಿರ ರೂಪಾಯಿ ಅವ್ರಿಗೆ ಕುಟುಂಬಕ್ಕೆ ಅವ್ರಿಗೆ ಸಹಾಯ ಆಗಲಿ ಅಂತೇಳಿ ಅವ್ರಿಗೆ ಸಹಾಯ ಮಾಡ್ತೇವೆ. ಅದು ಬಿಟ್ಟರೆ ಏನು ರೇಟು ನಿನಗೆ? ಏನು ನೀನೇನೋ ರೇಟ್ ಗೀಟ್ ಫಿಕ್ಸ್ ಮಾಡಿ ನಿನ್ಗೆ ರೂಢಿ ಇರ್ಬೇಕು ನಿನಗೆ. ಕುಮಾರಣ್ಣ, ನಿನಗೆ ಹೆಣ್ಮಕ್ಳಿಗೆ ರೇಟ್ ಫಿಕ್ಸ್ ಮಾಡೋದು ನಿನಗೇನೋ ಒಂದು ಚಾಳಿ ಇರಬೇಕು ಅಂತ ಕಾಣ್ತದೆ. ಅದನ್ನು ನೀನು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದೀಯ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.